ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕಿಬ್ಬೊಟ್ಟೆಯ ಮೇಲಿರುವ ತ್ರಿವಳಿಯ ವರ್ಣನೆ, ತಾಯಿಯ ಕಿಬ್ಬೊಟ್ಟೆಯ ಮೇಲಿರತಕ್ಕಂತಹ ಮೂರು ಗೆರೆಗಳು ತ್ರಿವಳಿ, ಅದರ ವರ್ಣನೆ ಮಾಡಿರ್ತಕ್ಕಂತಹ 80ನೇ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಆ ಶ್ಲೋಕವನ್ನು ಕೇಳೋಣ.
ಕುಚೌ ಸದ್ಯ ಸ್ವಿದ್ಯ ತಟಘಟಿತಕೂರ್ಪಾಸಭಿದುರೌ ಕಷಂತೌ ದೋರ್ಮೂಲೆ ಕನಕಕಲಶಾಭೌ ಕಲಯತ ತವ ತ್ರಾತುಂ ಭಂಗಾದ್ ಅಲಮಿತಿ ವಲಗ್ನಂ ತನುಭುವ ತ್ರಿಧಾ ನದ್ಧಂ ದೇವಿ ತ್ರಿವಲಿಲವಲೀವಲ್ಲಿಭಿರಿವ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ದೇವಿ, ಸದ್ಯಸ್ವಿದ್ಯತ್ತ ಘಟ ವಿದ್ಯತ್ತಟ ಘಟಿತ ಕೂರ್ಪಾಸ ಬಿದುರೌ ಬಿದುರೌ ದೋರ್ಮೂಲೆ ಕಶಂತೌ ಕನಕ ಕಲಶಾಭೌ ಕುಚೌ ಕಲಯತ ತನುಭುವ ಭಂಗಾದಲಮಿತಿ ತವ ವಲಗ್ನಂ ತ್ರಾತುಂ ತ್ರಿವಲಿ ಲವಲಿ ವಲ್ಲಿಬಿಹಿ ತ್ರಿಧಾ ನದ್ಧಮಿವ. ಅಂದರೆ ದೇವಿ ತಾಯಿ ಸರ್ವೇಶ್ವರಿಯೇ, ಸದ್ಯಸ್ವಿದ್ಯತ್ತ ತಟ ಘಟಿತ ಕೂರ್ಪಾಸ ಬಿದುರೌ ಅಂದರೆ ಸದಾ ಶಿವಧ್ಯಾನ ಸಂತೋಷದಿಂದ, ಸದಾಶಿವನ ಧ್ಯಾನ ಸಂತೋಷದಿಂದ ಮೈ ಉಬ್ಬಿ ಆಗ ಬೆವರು ಕೂಡಿದ ಸ್ತನ ತಟದಲ್ಲಿ ಘಟಿತವಾದ ಕುಪ್ಪಸವು ಹರಿವಂತ. ಸಾಮಾನ್ಯವಾಗಿ ಹೆಣ್ಮಕ್ಳು ಕುಪ್ಪಸ ತೊಟ್ಟಾಗ ಇವತ್ತಿನ ಕಾಲದಲ್ಲಿ ಕಂಕಳಿಗೋಸ್ಕರನೇ ಸಪ್ರೇಟಾಗಿ ಒಂದು ಪ್ರೊಟೆಕ್ಷನ್ ಇದನ್ನು ಇದು ಮಾಡ್ಕೊಂಡಿರ್ತಾರೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಕಂಕಳು ಭಾಗದಲ್ಲಿ ಬೆವರೋದು ಜಾಸ್ತಿ. ಆ ಬೆವರುವಿಕೆ ಹೆಚ್ಚಾದಾಗ ಏನಾಗುತ್ತೆ, ಕಂಕಳು ಭಾಗದಲ್ಲಿ ಕುಪ್ಪಸ ಹರಿತಾ ಬರುತ್ತೆ. ಅದೇ ರೀತಿ ಸ್ತನ ಭಾರ ಯಾರಿಗಿರುತ್ತೆ ಅವರಿಗೆ, ಅಂದರೆ ಭಾರಿಯಾದಂಥ ಸ್ತನಗಳಿದ್ದಾಗ ಆ ಕುಪ್ಪಸ ಬಿರಿಯುವಂಥ ಸಾಧ್ಯತೆ ಇದಿರುತ್ತೆ. ಇಲ್ಲಿ ವಿಶೇಷವಾಗಿ ಶಂಕರಾಚಾರ್ಯರದನ್ನು ವರ್ಣಿಸ್ಬೇಕಾದ್ರೆ ಸದಾಶಿವನ ಧ್ಯಾನದಿಂದ ಸಹಜವಾಗಿ ಆತನಲ್ಲಿ ಸದಾಶಿವನೇ ನನ್ನ ಪತಿಯಾಗಬೇಕು ಅಂತ ಹೇಳಿ ಹಿಂದಿನ ಜನ್ಮದಲ್ಲಿ ಸತಿಯಾಗಿ ಆ ಸದಾಶಿವನ ಜೊತೆಯಲ್ಲಿ ಇರ್ತಕ್ಕಂತಹ ತಾಯಿ, ಅದರ ಮುಂದಿನ ಜನ್ಮದಲ್ಲಿ ಪಾರ್ವತಿಯಾಗಿ ಪರ್ವತರಾಜನ ಮಗಳಾಗಿ ಹುಟ್ಟಿದಾಗಲೂ ಕೂಡ ಸಾಕಷ್ಟು ತಪಸ್ಸು ಮಾಡಿ ಶಿವ ಏನೇನೇ ಹೇಳಿದರೂ ಕೂಡ ಶಿವಪುರಾಣದಲ್ಲಿ ಅದರದ್ದು ವರ್ಣನೆ ಬರುತ್ತೆ. ಶಿವ ಹೇಗೆಲ್ಲ ಬಂದು ಹೇಳ್ತಾನೆ, ಅಂಥ ಸ್ಮಶಾನದಲ್ಲಿ ತಿರುಗೋನನ್ನ ನೀನು ಏನು ಕಟ್ಕೋತೀಯ ಅಂತಂದಾಗ ಕೋಪದಿಂದ ಪಾರ್ವತಿ ದೇವಿ ತನ್ನ ಸಖಿಯರನ್ನೆಲ್ಲ ಕರೆದುಬಿಟ್ಟು, ಈ ಬೇಕಂದ್ರೆ ಬಾಲಬ್ರಹ್ಮಚಾರಿ ವೇಷದಲ್ಲಿ ಬಂದಿರ್ತಾನೆ ಇವನನ್ನ ಹೊರಗಾಕಿ, ಇವನನ್ನ ನನ್ನ ಗಂಡನ ಬಗ್ಗೆ ನನ್ನ ಇನಿಯನ ನನ್ನ ಪ್ರಿಯತಮನ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ಇವನು ಯಾರು ಅಂತ ಹೇಳಿ ಕೋಪ ಬಂದ್ಬಿಡುತ್ತೆ. ಆಕೆಯ ಕೋಪ ಆವೇಶನ ನೋಡಿಯೇ ಶಿವ ಆಯ್ತು ತಾಯಿ, ನಾನೇ ನಿನ್ನನ್ನು ಮದುವೆ ಮಾಡ್ಕೋತೀನಿ ಅಂತ ಹೇಳಿ ಒಪ್ಕೊಳ್ಳುವಂಥ ಸ್ಥಿತಿ ಬರುತ್ತೆ. ಅಷ್ಟು ಸಂತೋಷದಿಂದ ಮೈ ಉಬ್ಬಿ ಆಗ ಆಕೆಗೆ ಆ ಸಂತೋಷದ ಕಾರಣದಿಂದಾಗಿ ಬೆವರು ಕೂಡಿ ಬಂದು ಆ ಕುಪ್ಪಸ ಹರಿಯುವಂತ ಸ್ಥಿತಿ ಬಂದ್ಬಿಟ್ಟಿರುತ್ತೆ.
ದೋರ್ಮೂಲೆ ಕಶಂತೌ ಅಂದರೆ ಕಂಕಳು ಒರೆಸುತ್ತಿದ್ದಂತಹ, ಅಂದರೆ ಕಂಕಳಲ್ಲಿ ಬೆವರ್ತಾ ಇದೆ. ಕನಕ ಕಲಶಾಭೌ ಕುಚೌ, ಚಿನ್ನದ ಬಿಂದಿಗೆಯ ಚೆಲುವಿಕೆಯಾಗಿರ್ತಕ್ಕಂತಹ ನಿನ್ನ ಎರಡು ಮೊಲೆಗಳನ್ನು ಕಲಯತ ತನುಭುವ ಭಂಗ ದಲಮಿತಿ ಅತಿ ಭಾರವೆಂದು ತಿಳಿದಂತಹ ಮನ್ಮಥ, ತಾಯಿ ನಿನ್ನ ಕನಕ ಕುರುಷ ಕಲಶಗಳ, ನಿನ್ನ ಕಲಶದಂತೆ ಕುಂಭ ಕಲಶ ಕುಂಭದಂತೆ ಇರತಕ್ಕಂಥ ನಿನ್ನ ಸ್ತನಗಳ ಭಾರದಿಂದಾಗಿ, ಈ ಹಿಂದಿನ ಶ್ಲೋಕದಲ್ಲಿ ನಾವು ಆಗ್ಲೇ ನೋಡಿದ್ವಿ, ಆ ಕನಕ ಕುಚದ ಭಾರದಿಂದಾಗೇನೆ ಆಕೆ ಸ್ವಲ್ಪ ಬಗ್ಗಿರೋದ್ರಿಂದ ಬಡ ನಡು ಸಣ್ಣ ನಡುವಾದ್ರಿಂದ ಆ ನಡು ಮುರಿದು ಹೋಗುತ್ತೇನೋ ಅನ್ನೋ ಸ್ಥಿತಿಲಿದೆ ಅಂತ ಅದನ್ನೇ ಮುಂದುವರೆದಿಲ್ಲಿ ಶಂಕರಾಚಾರ್ಯರು ಹೇಳ್ತಾ ಇದ್ದಾರೆ. ಕಲಯತ ತನುಭುವ ಭಂಗ ದಲಮಿತಿ ಅಂದ್ರೆ ಅತಿ ಭಾರವೆಂದು ತಿಳಿದಂತಹ ಮನ್ಮಥ ಅದು ನಿನ್ನ ನಡುನ ಮುರಿದು ಬಿಡಬೇಡ ಅಂತ ಹೇಳಿ ತವವಲಗ್ನಂ ತ್ರಾತುಂ ತ್ರಿವಲಿ ಲವಲಿ ವಲ್ಲಿಬಿಹಿ ತ್ರಿಧಾನದ್ಧಮಿವ, ನಿನ್ನ ನಡುವನ್ನು ರಕ್ಷಿಸುವುದಕ್ಕೋಸ್ಕರ ತ್ರಿವಳಿ ಅನ್ನುವಂಥ ಒಂದು ಯಾಲಕ್ಕಿ ಬಳ್ಳಿಯಿಂದ ಮೂರು ಸುತ್ತಾಗಿ ಕಟ್ಟಿದ ಹಾಗಿದೆ ಅಂತ. ಇಲ್ಲಿ ಯಾಲಕ್ಕಿ ಬಳ್ಳಿ ಹಸಿರಾಗಿದ್ದಾಗ ತುಂಬಾ ಫ್ಲೆಕ್ಸಿಬಲ್ ಆಗಿರುತ್ತೆ, ಒಂದು ಹಸಿರು ಹಗ್ಗವೇನೋ ಅನ್ನೋ ಹಾಗಿರುತ್ತೆ. ಅದನ್ನ ಬಳ್ಳಿನ ಸೊಂಟಕ್ಕೆ ಸುತ್ತಬಿಟ್ಟು ನಿನ್ನ ಸೊಂಟನ ಗಟ್ಟಿ ಮಾಡೋದಕ್ಕೋಸ್ಕರ ಕಟ್ಟಿದಾರನೋ ಅಂತ ಅನ್ನೋ ಹಾಗೆ. ಅಲ್ಲದೆ ಹಿಂದೆನೂ ಒಂದು ಶ್ಲೋಕದಲ್ಲಿ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹೇಳಿದ್ದೆ, ಹಣೆಯ ಮೇಲೆ ಇರ್ತಕ್ಕಂತಹ ಮೂರು ಗೆರೆಗಳು ಹೆಣ್ಣು ಮಕ್ಕಳಿಗೆ ಆಗಲಿ ಗಂಡು ಮಕ್ಕಳಿಗಾಗಲಿ ಗಂಡಸರಿಗಾಗ್ಲಿ ಯಾರಿಗೇ ಆಗಲಿ, ಹಣೆಯ ಮೇಲಿರ್ತಕ್ಕಂಥ ಮೂರು ಗೆರೆ, ಕಂಠದಲ್ಲಿರ್ತಕ್ಕಂಥ ಮೂರು ಗೆರೆ ಹಾಗೂ ಈ ಕಿಬ್ಬೊಟ್ಟೆ ಮೇಲಿರ್ತಕ್ಕಂಥ ಮೂರು ಗೆರೆ, ಇವೆಲ್ಲದೂ ಕೂಡ ಅತ್ಯಂತ ಶೋಭಾಯಮಾನವಾದದ್ದು, ಅವರು ಭಾಗ್ಯವಂತರು ಅನ್ನೋದಕ್ಕೆ ಸೂಚನೆ ಅಂತ. ಗಮನಿಸಿ, ಕಿಬ್ಬೊಟ್ಟೆ ಭಾಗದಲ್ಲಿ ಮೂರು ಗೆರೆ ಮೂಡಬೇಕು ಅಂತಂದ್ರೆ ಮೊದಲು ಹೊಟ್ಟೆ ಸಣ್ಣಕ್ಕಿರಬೇಕು. ಹೊಟ್ಟೆ ಸಣ್ಣಕ್ಕಿರ್ಬೇಕಲ್ವೇ? ಹೊಟ್ಟೆ ಸಣ್ಣಕ್ಕಿದ್ದು ಕಿಬ್ಬೊಟ್ಟೆ ಭಾಗದಲ್ಲಿ ಇಷ್ಟು ದಪ್ಪ ಇರಬಾರದು, ಕಿಬ್ಬೊಟ್ಟೆ ಸಣ್ಣದಾಗಿರ್ಬೇಕು. ಬಗ್ಗಿದ್ರೆ ಅಲ್ಲಿ ಚರ್ಮ ಮಡಿಕೆಯಾಗುವಂತಿರಬೇಕು. ಚರ್ಮ ಮಡಿಕೆಯಾಗುವಂತಿದ್ರೆ ಮಾತ್ರ ಅಲ್ಲಿ ತ್ರಿವಳಿ ಮೂಡೋದಕ್ಕೆ ಸಾಧ್ಯ. ಈಗ ಹೊಟ್ಟೆ ಕಿಬ್ಬೊಟ್ಟೆನೆ ನಮ್ದು ಇಷ್ಟು ದಪ್ಪ ಆಗಿದ್ರೆ ಅಲ್ಲಿ ಯಾವ ದಪ್ಪ ಆಗಿರೋದ್ರ ಕಾರಣಕ್ಕೋಸ್ಕರ ಮಡಿಕೆ ಆಗ್ಬೇಕಷ್ಟೇ ಹೊರತು ಅದು ತೆಳ್ಳಗಿದೆ, ಅದು ಹೊಟ್ಟೆ ಆಳವಾಗಿ ಹೊಟ್ಟೆ ಒಳಗೆ ಹೊತ್ಕೊಂಡು ಹೋಗಿದ ಹಂಗಿರ್ಬೇಕು ಅಂತ ಸೌಂದರ್ಯಶಾಸ್ತ್ರದಲ್ಲಿ ಶೃಂಗಾರ ಶಾಸ್ತ್ರದಲ್ಲೆಲ್ಲ ಹೇಳೋದು. ಹೊಟ್ಟೆ ಒಳಗೆ ಹೊತ್ಕೊಂಡು ಹೊಟ್ಟೆ ಬೆನ್ನಿಗೆ ಹತ್ಕೊಂಡಾಗೆ ಇರಬೇಕು, ನಡು ಸಣ್ಣವಾಗಿರ್ಬೇಕು ಅಂತ. ಆಗ ಅಲ್ಲಿ ಆ ತ್ರಿವಳಿ ರೇಖೆ, ಹೇಗಿದೆಯಪ್ಪ ಅಂತಂದ್ರೆ ಅಲ್ಲಿ ನಡು ಭದ್ರವಾಗಿರಲಿ ಅಂತ ಹೇಳಿ ಏಲಕ್ಕಿ ಬಳ್ಳಿನ, ಹಸಿ ಏಲಕ್ಕಿ ಬಳ್ಳಿನ ತಂದು ಕಟ್ಟಿದ ಹಾಗೆ ಕಾಣ್ತಾ ಇದೆ ಅಂತ ಅದ್ಭುತವಾಗಿ ವರ್ಣಿಸಿದ್ದಾರೆ. ಸರ್ವೇಶ್ವರಿಯ ತ್ರಿವಳಿಯನ್ನ ಸ್ತನಭಾರದಿಂದ ಎಲ್ಲಿ ನಡು ಮುರಿದು ಹೋದೀತು ಅಂತ ಹೇಳಿ ಮನ್ಮಥ ಮೂರು ಸುತ್ತಾಗಿ ಕಟ್ಟಿದ ಯಾಲಕ್ಕಿಯ ಬಳ್ಳಿಯೋ ಅನ್ನೋ ಹಾಗೆ ಉತ್ಪ್ರೇಕ್ಷಿಸಿರೋದ್ರಿಂದ ಇದು ಉತ್ಪ್ರೇಕ್ಷ ಅಲಂಕಾರವಾಗಿದೆ.
ಇನ್ನು ತಂತ್ರಶಾಸ್ತ್ರದಲ್ಲಿ ಈ ಜಪವನ್ನು ಯಾರು ಸಾಧನೆ ಮಾಡ್ತಾರೋ ಅವರಿಗೆ ಮತ್ತೆ ಹಿಂದಿನ ಶ್ಲೋಕದಲ್ಲಿ ಹೇಳಿದ ಹಾಗೇನೆ ಮಾಯಾಜಾಲ ಇಂದ್ರಜಾಲ ವಿದ್ಯೆಯ ಸಿದ್ಧಿ. ಯಾವುದೇ ಒಂದು ವಿದ್ಯೆಯನ್ನ ಸಿದ್ಧಿ ಪಡಿಬೇಕು ಅಂತಂದ್ರೆ ಅದಕ್ಕೆ ನಿರಂತರವಾದ ಅಭ್ಯಾಸ ಬೇಕು. ಅದು ಸಿದ್ಧಿಯೇ ಆಗಿರಲಿ. ಸಿದ್ಧಿಗಳ ಬಗ್ಗೆ ನಾನು ಹಿಂದೆನೂ ಕೆಲವು ಶ್ಲೋಕಗಳಲ್ಲಿ ಹೇಳಿದ್ದೆ. ಸಿದ್ಧಿಯ ವಿಷಯ ಬಂದಾಗ ಸ್ವಲ್ಪ ಎಚ್ಚರವಾಗಿರಿ. ಸಿದ್ಧಿಗಳು ಯಾವಾಗಲೂ ನಮ್ಮ ದಾರಿ ತಪ್ಪಿಸುತ್ತೆ. ಯಾಕೆಂತಂದ್ರೆ ಸಿದ್ಧಿ ಸಾಮಾನ್ಯವಾಗಿ ಎಲ್ರಿಗೂ ಇರೋದಿಲ್ಲ. ಆ ಸಿದ್ಧಿಯನ್ನು ವಿಶೇಷ ಪರಿಶ್ರಮದಿಂದ ಒಬ್ಬ ವ್ಯಕ್ತಿ ಪಡೆದುಕೋಬೇಕು. ಪಡೆದುಕೊಳ್ತಾ ಇದ್ದಂಗೆ ಏನಾಗುತ್ತೆ, ಅದನ್ನ ಪ್ರದರ್ಶನ ಮಾಡ್ತಕ್ಕಂಥ ಚಪಲ ಶುರುವಾಗುತ್ತೆ. ಪ್ರದರ್ಶನ ಮಾಡ್ತಿದ್ದಂಗೆ ಏನಾಗುತ್ತೆ, ನಾಲ್ಕು ಜನ ಅಪ್ರಿಷಿಯೇಟ್ ಮಾಡ್ತಾರೆ. ಅವಾಗ ಕೀರ್ತಿ ಶನಿ ಹಿಡ್ಕೊಳ್ಳುತ್ತೆ. ಕೀರ್ತಿ ಶನಿ, ಈ ಕೀರ್ತಿ ಶನಿ ಒಂದ್ಸರಿ ತಲೆಗೇರ್ತು ಅಂತಂದ್ರೆ ಮತ್ತೆ ಮತ್ತೆ ಹೊಸ ಸಿದ್ಧಿಗಳನ್ನು ಪಡ್ಕೋಬೇಕು, ಜನಗಳೆದುರು ಪ್ರದರ್ಶನ ಮಾಡಬೇಕು, ಅವರಿಗೆ ನನ್ನಲ್ಲಿರ್ತಕ್ಕಂಥ ಅದ್ಭುತ ವಿದ್ಯೆಯನ್ನು ತೋರಿಸ್ಬೇಕು. ಈ ಒಂದು ವಿಷವರ್ತುಲದಲ್ಲಿ ಸಿಕ್ಕಾಕೊಂಡು ತಮ್ಮ ಜೀವನನೇ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಎಷ್ಟೋ ಜನ ಆಧ್ಯಾತ್ಮ ಗುರುಗಳು ಒಳ್ಳೆ ಸಾಧನೆಯಿಂದ ಶುರು ಮಾಡಿರ್ತಾರೆ. ಅವರ ಸಾಧನೆ ಕಾರಣದಿಂದಾಗಿ ಅವರಿಗೊಂದು ಒಳ್ಳೊಳ್ಳೆ ಸಿದ್ಧಿಗಳು ಲಭ್ಯ ಆಗುತ್ತೆ. ಆ ಸಿದ್ಧಿಗಳು ಲಭ್ಯವಾಗಿ ಅವರು ಒಂದು ಸರಿ ಪವಾಡಗಳು ಮಾಡೋದು ಅಥವಾ ಏನೋ ಪವಾಡಗಳು ಮಾಡೋದರ ಹಿಂದಿನ ಉದ್ದೇಶ, ಈಗ ಪವಾಡ ಮಾಡಿರ್ತಕ್ಕಂಥ ಅಧ್ಯಾತ್ಮ ಗುರುಗಳನ್ನೆಲ್ಲ ಕೆಟ್ಟವರು ಅನ್ನೋ ರೀತಿಯಲ್ಲಿ ಭಾವಿಸೋದು ಬೇಡ. ಪವಾಡಗಳ ಹಿಂದೆ ಒಂದು ಉದ್ದೇಶ ಇರುತ್ತೆ. ಆ ಪವಾಡದ ಕಾರಣದಿಂದಾಗಿ, ಅವರಲ್ಲಿ ಒಂದು ವಿಶೇಷ ಶಕ್ತಿ ಇದೆ ಅನ್ನೋ ಕಾರಣದಿಂದಾಗಿ, ಅವರ ಮಾತಿನ ಕಾರಣದಿಂದಾಗಿ ಜನ ಅವರ ಕಡೆಗೆ ಆಕರ್ಷಿತರಾಗಿ ಬರ್ತಾರೆ. ಆ ಆಕರ್ಷಿತರಾಗಿ ಬಂದಾಗ ಎಷ್ಟೋ ಕಡೆ ಹೇಳ್ತಾರೆ, ಮುಕ್ತಿ ಅನ್ನೋ ಪದಾನೇ ಕಿವಿ ಮೇಲೆ ಬೀಳದ ಹಾಗೆ, ಮುಕ್ತಿಯೇ ಮನುಷ್ಯ ಜೀವನದ ಮೂಲ ಉದ್ದೇಶ. ಮೋಕ್ಷವನ್ನು ಪಡಿತಕ್ಕಂತಹದ್ದು, ಅದಕ್ಕೋಸ್ಕರ ಆತ್ಮಜ್ಞಾನವನ್ನ ಪಡಿತಕ್ಕಂತಹದ್ದೇ ಮನುಷ್ಯ ಜೀವನದ ಮೂಲ ಉದ್ದೇಶ. ಮನುಷ್ಯನಾಗಿ ನಿನ್ನ ಜನ್ಮ ತತ್ತಿ ಎತ್ತಿರದೆ ಈ ಮೋಕ್ಷ ಅಂದ್ರೆ ಏನು ಅಂತ ತಿಳ್ಕೊಳ್ಳೋದಕ್ಕೆ. ಆದರೆ ಇವತ್ತಿನ ಕಾಲದಲ್ಲಿ ಅಂತಲ್ಲ, ಎಲ್ಲ ಕಾಲದಲ್ಲೂ ಕೂಡ ಬಹಳಷ್ಟು ಜನ ಕಿವಿಗೆ ಮುಕ್ತಿ ಮೋಕ್ಷ ಅನ್ನೋ ಪದವೇ ಬೀಳದೆ ಹಾಗೆ ಹೊರಟೋಗ್ಬಿಡ್ತಾರೆ. ಯಾರಾದರೂ ಒಬ್ಬ ಗುರುಗಳು ಅವರು ಪವಾಡಗಳನ್ನಾದರೂ ಮಾಡ್ತಾ ಇರಲಿ, ದ್ರೋಹನಾರು ಮಾಡ್ತಾ ಇರಲಿ, ಮೋಸನಾರು ಮಾಡ್ತಾ ಇರಲಿ, ಅವರ ಸನ್ನಿಧಾನದಲ್ಲಿ ನೀವು ಇದ್ದಾಗ ಮುಕ್ತಿ ಅನ್ನೋ ಪದ ಕಿವಿ ಮೇಲೆ ಬಿದ್ದರೆ ಸಾಕು. ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಮುಕ್ತಿ ಅನ್ನೋ ಪದ ನಿನ್ನ ಕಿವಿ ಮೇಲೆ ಬಿದ್ದು ನೀನು ಒಂದು ಹೆಜ್ಜೆ ಮುಂದಿಡು, ಇನ್ನು 10 ಹೆಜ್ಜೆನ ನಾನಿರ್ತೀನಿ, ನಾನು ಕೈನ ನಿನ್ನ ತನಕ ಚಾಚಿದ್ದೀನಿ, ನೀನು ಸ್ವಲ್ಪ ನಿನ್ನ ಕೈನ ಮೇಲೆತ್ತು ಒಂದು ಹೆಜ್ಜೆ ಮುಂದಿಡು, ನಾನು ಕೈ ಹಿಡ್ಕೋತೀನಿ. ಅಲ್ಲಿಂದ ಆ ಕ್ಷಣ ಆ ಜನ್ಮದಲ್ಲಿ ನಿನಗೆ ಮುಕ್ತಿ ಮೋಕ್ಷ ಸಿಗದೇ ಇರ್ಬೋದು, ಆದರೆ ಜನ್ಮ ಜನ್ಮಾಂತರದಲ್ಲಾದ್ರೂ ನೀನು ಎಲ್ಲೂ ಪಥದಿಂದ ಭ್ರಷ್ಟನಾಗದ ಹಾಗೆ ನಿನ್ನನ್ನು ಅದೇ ಮಾರ್ಗದಲ್ಲಿ ಕರೆದ್ಬಿಟ್ಟು ಕೊನೆಗೆ ನನ್ನೊಳಗೆ ನಿನ್ನನ್ನು ಐಕ್ಯ ಮಾಡ್ಕೋತೀನಿ. ಯಾಕೆಂದ್ರೆ ಮೂಲತಃ ನೀನು ನನ್ನೊಳಗೇ ಇದ್ದೋನು, ಅಲ್ಲಿಂದ ನಿನಗೆ ಪ್ರತ್ಯೇಕವಾದ ಜನ್ಮ ಪಡೆದಿದೆಯೇನೋ, ನೀನೇ ಬೇರೆ ಆಗಿದೆಯೇನೋ ಅನ್ನೋ ಒಂದು ಭ್ರಮೆನಲ್ಲಿದೆಯಾ. ಆ ಭ್ರಮೆ ನಿನ್ನ ಮನಸ್ಸಿನಲ್ಲಿರ್ತಕ್ಕಂಥ ಭ್ರಮೆನ ನಿವಾರಿಸ್ಬಿಟ್ಟು ನೀನು ನನ್ನ ಭಾಗ ಅನ್ನೋದನ್ನ, ನೀನು ನನ್ನೊಳಗೆ ಇರ್ತಕ್ಕಂಥವನು, ನಾನೇ ನೀನು, ನೀನೇ ನಾನು ಅನ್ನೋದನ್ನ ತೋರಿಸ್ತೀನಿ ಅಂತೇಳಿ ಭಗವಂತ ಹೇಳ್ತಾನೆ. ಇರಲಿ, ಆ ವಿಷಯಗಳೆಲ್ಲ ತುಂಬ ಅತಿಯಾಗ್ಬಿಡುತ್ತೆ. ಮತ್ತೆ ವಾಪಸ್ ಇಲ್ಲಿಗೆ ಬಂದರೆ, ಆ ರೀತಿ ಯಾವುದೇ ಒಂದು ಮಾಡ್ತಾ ಇರಬೇಕಾದ್ರೆ, ನಾವೊಂದು ಸಾಧನೆ ಮಾಡಬೇಕಾದ್ರೆ ಈ ಸಿದ್ಧಿಗಳು ನಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಒಂದು ಅಡ್ಡಗಲ್ಲಿನ ಥರ, ಆ ಸಾಧನಾ ಪಥಕ್ಕೆ ಒಂದು ಅಡ್ಡಗಲ್ಲಾಗುತ್ತೆ. ಅದರಿಂದ ಸ್ವಲ್ಪ ಎಚ್ಚರವಿರಲಿ. ಸಿದ್ಧಿಗಳನ್ನು ಲೋಕೋಪಕಾರಕ್ಕೆ ಎಷ್ಟು ಬೇಕೋ ಅಷ್ಟು ಬಳಸೋದು ನಿಮ್ಮಿಂದ ಸಾಧ್ಯವಾದರೆ ಆ ಸಿದ್ಧಿಗಳ ಸದುಪಯೋಗ ಮಾಡಿದ ಹಾಗಾಗತ್ತೆ. ಅದರ ದುರುಪಯೋಗ ಆಯಿತು ಅಂತಂದರೆ ಅದರ ಪರಿಣಾಮವನ್ನು ಕೂಡ ನಾವು ಎದುರಿಸಬೇಕಾಗತ್ತೆ. ಸಿದ್ಧಿಗಳನ್ನು ಒಂದು ಪಕ್ಕದಲ್ಲಿಟ್ಟು ನೀವು ಯಾವುದೇ ಒಂದು ವಿದ್ಯೆ, ಆತ್ಮವಿದ್ಯೆಯಿಂದ ಹಿಡಿದು ಯಾವುದೇ ಒಂದು ವಿದ್ಯೆಯನ್ನು ಪಡ್ಕೊಳ್ಬೇಕು ಅಂತಂದರೆ ಅದಕ್ಕೆ ನಿರಂತರ ಪರಿಶ್ರಮ ಬೇಕು. ಆ ನಿರಂತರ ಪರಿಶ್ರಮಕ್ಕೆ ನಿಮ್ಮ ಸೊಂಟ ಕಟ್ಟಿ ದುಡಿಬೇಕು. ಸೊಂಟ ಕಟ್ಟಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಹಾಗೆ ಸೊಂಟ ಭದ್ರವಾಗಿರಬೇಕು, ಬಲವಾಗಿರಬೇಕು. ಅದಿರೋದಕ್ಕೆ ನಾವು ತಕ್ಕಂತಹ ಆಸನ, ಯೋಗಾಸನಗಳಾಗಲಿ, ವ್ಯಾಯಾಮಗಳಾಗಲಿ, ವಿಶೇಷವಾಗಿ ಫಿಸಿಕಲಿ ಶ್ರಮ ಆಗ್ತಕ್ಕಂತಹ, ದೈಹಿಕ ಶ್ರಮ ಕೊಡ್ತಕ್ಕಂತಹ ಕೆಲಸಗಳನ್ನು ಹೆಚ್ಚು ಹೆಚ್ಚು ಮಾಡಿದಷ್ಟು ದೇಹ ಗಟ್ಟಿಯಾಗತ್ತೆ, ಬಲವಾಗತ್ತೆ. ಆಗ ನಾವು ಜೀವನದಲ್ಲಿ ಏನನ್ನಾದರೂ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯವಾಗತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.